ನಮಸ್ತೆ ದೊಡ್ಡಬಳ್ಳಾಪುರ, ತ್ರಿವರ್ಣ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರದ ಸ್ವಯಂಭೇಶ್ವರ ಅಥವಾ ಸೋಮೇಶ್ವರ ದೇವಾಲಯದಲ್ಲಿ 26ನೇ ಲಕ್ಷದೀಪೋತ್ಸವದ ಸನ್ನಿವೇಶಗಳು ನಮ್ಮ ಈ ಸಂಚಿಕೆಯ ವಿಶೇಷ. ಕಾರ್ತಿಕ ಮಾಸ ಶಿವನ ಈಶ್ವರನ ಆರಾಧನೆಗೆ ಹೆಚ್ಚು ಮಹತ್ವದ್ದಾಗಿದ್ದು, ಶಿವನ ದೇವಾಲಯಗಳಲ್ಲಿ ಲಕ್ಷ ದೀಪೋತ್ಸವ ಅನ್ನುವ ಬೆಳಕನ್ನು ದೇವಾಲಯದ ತುಂಬೆಲ್ಲ ಹರಡಿ ಪ್ರತಿ ದೇವಾಲಯದ ದೈವಿಕ ಕಳೆ ದುಪ್ಪಟ್ಟಾಗಿಸುತ್ತೆ.
ಶ್ರೀಕಾರಾಯ ನಮೋ ನಮಃ. ಮೀನಾಕ್ಷಿ ಸಮೇತ ಸ್ವಯಂಭುವೇಶ್ವರ ಸ್ವಾಮಿ ಕರ್ಪೂರಮಂಗಳ.
ಇಂತಹ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವದ ಸಮಯದಲ್ಲಿ ಯುವಕರ ತಂಡವೊಂದು ಕೆಲ ವರ್ಷಗಳಿಂದ ಅನ್ನದಾಸೋಹ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದು, ಈ ವರ್ಷವೂ ಅವರ ಸೇವೆ ಸೋಮೇಶ್ವರ ದೇವಾಲಯದಲ್ಲಿ ಸಾಗಿದ್ದು ಕಂಡುಬಂತು.
ಬಸವೇಶ್ವರ ನಗರದ ಯುವ ಪೀಳಿಗೆ ಮತ್ತು ಯುವಕರ ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ಸತತವಾಗಿ 4ನೇ ವರ್ಷ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಕಡೇ ಕಾರ್ತಿಕ ಸೋಮವಾರದ ಅಂಗವಾಗಿ ಪ್ರತಿ ವರ್ಷವೂ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 10 ಗಂಟೆವರೆಗೂ ಬರುವ ಭಕ್ತಾದಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ತಯಾರಿಗೆ 3 ದಿನಗಳ ಮುಂಚೆಯಿಂದಲೂ ನಮ್ಮ ಗೆಳೆಯರ ಬಳಗ ಶ್ರಮ ಪಟ್ಟಿದೆ ತುಂಬಾ. ಆ ಒಂದು ಶ್ರಮಕ್ಕೆ ನಾವೆಲ್ಲ ಧನ್ಯವಾದಗಳು ಅರ್ಪಿಸ್ತೀವಿ.
ಇದು ನಿಮ್ಮ ತ್ರಿವರ್ಣ ನ್ಯೂಸ್ನ ಕೊಡುಗೆ. ನಮ್ಮನ್ನು ಬೆಂಬಲಿಸಿ.